ಲಕ್ಷ್ಮಣ ಸವದಿ ಅವರೇ, ಇತರ ನಾನೆಲ್ಲ ಹಿರಿಯ ನಾಯಕರೇ, ಕಾಂಗ್ರೆಸ್ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ, ಮತದಾರ ಬಂಧುಗಳೇ, 2023 ಚುನಾವಣೆಯಲ್ಲಿ ಕೇವಲ 3 ತಿಂಗಳ ಒಂದು ಪ್ರಚಾರದಿಂದ ನನಗೆ ನೀವೆಲ್ಲ 80,000 ಮತಗಳನ್ನು ಕೊಟ್ರಿ. ಮತದಾರ ಬಂಧುಗಳೇ, ಈ ಸಲ ನಮ್ಮ ಲಕ್ಷ್ಮೀತಾಯಿ ಮಗಳಾದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇವತ್ತು ಚುನಾವಣೆ ಸ್ಪರ್ಧಿಸಿದ್ದಾರೆ. ಮತ್ತು ನೀವೆಲ್ಲ ಅವರಿಗೆ 25ರಿಂದ 50,000 ಲೀಡ್ ಕೊಟ್ಟು ಅವರನ್ನ ಸಂಸದರಾಗಿ ಮಾಡಿಕೊಳ್ಳಬೇಕಂತ ಕೇಳ್ಕೊಳ್ತೀನಿ. ಕೊಡೋದಾಗತ್ತ ಮೃಣಾಲ್ ಹೆಬ್ಬಾಳ್ಕರ್ ಸಂಸದರಾದ್ರೆ ನಮಗೆ ಅಶೋಕಣ್ಣ ಪೂಜಾರ್ ಅವರಿಗೆ, ಸಿದ್ಲಿಂಗಣ್ಣ ದಳ ಅವರಿಗೆ, ನಮ್ಮ ಚಂದ್ರಶೇಖರ್ ಕೊನ್ನೂರ್ ಅವರಿಗೆ, ಬಸವರಾಜ ಹೊಳಾಚಿ ಅವರಿಗೆ, ಇವರಿಗೆಲ್ಲ ಶಕ್ತಿ ಕೊಟ್ಟಂಗಾಗತ್ತ. ಆ ಶಕ್ತಿ ನಿಮ್ಮ ಸೇವೆಯಲ್ಲಿ ತೊಡಗಿಸ್ಕೊಳ್ತೇನೆ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.